ಮಳೆ ಮಳೆ ಮಳೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸುತ್ತಿದೆ. ವರ್ಷಧಾರೆಗೆ ಬೆಳೆಗಳೆಲ್ಲ ಬಲಿಯಾಗ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಈ ನಡುವೆ ಬೆಳೆ ಹಾನಿ ಪರಿಹಾರಕ್ಕೆ ನಾಯಕರ ನಡುವೆ ಪೈಪೋಟಿ ಶುರುವಾಗಿದೆ.
ಹೆಚ್ಚು ಒಂದು ಇಪ್ಪತ್ತು ಲಕ್ಷ ನಮಗೆ ಲಾಸ್ ಆಗಿದೆ.
ಶುಂಠಿ, ಜೋಳ, ಪಪ್ಪಾಯಿ ಅಂತ ಬೆಳೆಗಳೆಲ್ಲ ನೀರು ಪಾಲು. ಥೋ ಅಂತ ಸುರಿತಿರುವ ಮಳೆಗೆ ಮನೆಗೋಡೆ ಉರುಳಿದೆ. ಐತಿಹಾಸಿಕ ಮಂಟಪವೇ ಕುಸಿದು ಬಿದ್ದಿದೆ. ಮಳೆ ಅವಾಂತರಗಳನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಮುಂದುವರೆದ ಮಳೆ ಅಬ್ಬರ, ಶುಂಠಿ, ಜೋಳ, ಪಪ್ಪಾಯಿ ನೀರು ಪಾಲು. ಕೆರೆ ಕೋಡಿ ನೀರಿನಲ್ಲಿ ಕೊಚ್ಚಿ ಹೋಗ್ತಿದ್ದ ಆಟೋಗೆ ಹಗ್ಗದ ಆಸರೆ. Mysuru ಜಿಲ್ಲೆಯಲ್ಲಿ ವರುಣನ ಅಬ್ಬರ ಮುಂದುವರೆದಿದೆ. ಅದರಲ್ಲೂ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಎಡಬಿಡದೆ ಮಳೆ ಆಗ್ತಿದ್ದು, ಬಯಲುಕುಪ್ಪೆಯಲ್ಲಿ ಶುಂಠಿ, ತಂಬಾಕು, ಮುಸುಕಿನ ಜೋಳದ ಬೆಳೆ ನಾಶವಾಗಿದೆ. ಇದೇ ಪಿರಿಯಾಪಟ್ಟಣದಲ್ಲಿ ಕೆರೆಗಳು ತುಂಬಿದ್ದು ಕೋಡಿ ಬಿದ್ದು ಹರಿತಿದೆ. ಕೋಡಿ ನೀರಲ್ಲಿ ಕೊಚ್ಚಿ ಹೋಗ್ತಿದ್ದ ಆಟೋವನ್ನ ಹಗ್ಗದಿಂದ ಕಟ್ಟಿ ರಕ್ಷಣೆ ಮಾಡಲಾಗಿತ್ತು. ಬೆಳೆಹಾನಿ ವೀಕ್ಷಣೆಗೆ ನಾಯಕರ ನಡುವೆ ಪೈಪೋಟಿ. ಪಿರಿಯಾಪಟ್ಟಣ ತಾಲೂಕಿನ ಚಪ್ಪದರಹಳ್ಳಿ, ಹಾರ್ನಹಳ್ಳಿಯಲ್ಲಿ ಬೆಳೆಹಾನಿ ವೀಕ್ಷಣೆಗೆ ಮಾಜಿ ಸಿಎಂ ಎಚ್ಡಿಕೆ ರೆಡಿಯಾಗಿದ್ರು. ಆದರೆ ಕುಮಾರಸ್ವಾಮಿ ಆಗಮನಕ್ಕೂ ಮುನ್ನವೇ ಸಚಿವ ಹಾಗೂ ಪಿರಿಯಾಪಟ್ಟಣ ಶಾಸಕ ವೆಂಕಟೇಶ್ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದರು. ಬಳಿಕ ಎಚ್ಡಿಕೆ ಕೂಡ ಭೇಟಿ ನೀಡಿ ಕೆಲ ರೈತರಿಗೆ ವೈಯಕ್ತಿಕ ಪರಿಹಾರ ನೀಡಿದರು. Kodagu ಜಿಲ್ಲೆ ಕುಶಾಲನಗರ ತಾಲೂಕಿನ ಕೂಡ್ಲೂರು ಗ್ರಾಮದಲ್ಲಿ ಮಳೆಯಿಂದಾಗಿ ಶಾಂತಲಾ ಅನ್ನೋರ ಮನೆಯ ಗೋಡೆ ಕುಸಿದಿದೆ. ಗುಡ್ಡದಿಂದ ನೀರು ಬಂದು ನುಗ್ಗಿದ್ರಿಂದ ಗೋಡೆ ಕುಸಿದಿದ್ದು ಇಡೀ ಮನೆಯೇ ಬೀಳುವ ಆತಂಕ ಎದುರಾಗಿದೆ. ಇನ್ನು Davangere ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ ಮಳೆ ಅಬ್ಬರಕ್ಕೆ ಈಗಾಗಲೇ ಎರಡ್ ಮೂರು ಕೆರೆಗಳು ತುಂಬಿವೆ. ಇದರ ನಡುವೆ ಉಚ್ಚವನಹಳ್ಳಿ ಗ್ರಾಮದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಬೆಳೆದ ಪಪ್ಪಾಯಿ ನೀರು ಪಾಲಾಗಿದೆ. ಅಡಿಕೆ ಮಧ್ಯೆ ಪಪ್ಪಾಯಿ ಬೆಳೆಯಲಾಗಿದೆ. ಆದರೆ ಅಡಿಕೆ ಗಿಡಗಳು ಸಂಪೂರ್ಣ ಮುಳುಗಿ ಹೋಗಿವೆ.
ಒಂದೇ ದಿನ ಸುರಿದಂಥ ಭೀಕರ ಮಳೆಯಿಂದಾಗಿ ಅಪಾರ ಪ್ರಮಾಣದ ಹಾನಿಯಾಗಿದೆ. ನನ್ನ ಮುಂಭಾಗದಲ್ಲಿ ನೋಡ್ತಾ ಇರ್ಬೋದು ನೀವು. ನಾವೀಗ ಹುಚ್ಚನಹಳ್ಳಿಯಲ್ಲಿ ಇದ್ದಿರ್ತಕ್ಕಂಥದ್ದು Davangere ಜಿಲ್ಲೆ ಜಗಳೂರು ತಾಲೂಕಿನ ಇದೊಂದು ಗಡಿ ಗ್ರಾಮ. ಇನ್ನೂ ಎರಡು ಕಿಲೋಮೀಟರ್ ಹೋದರೆ ಇಲ್ಲಿ ಬಳ್ಳಾರಿ ಮತ್ತು ಏನು ವಿಜಯನಗರ ಜಿಲ್ಲೆ ಆರಂಭವಾಗತಕ್ಕಂಥ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಅಧಿಕಾರಿಗಳು, Davangere ಜಿಲ್ಲೆಯಲ್ಲಿ ಅಧಿಕಾರಿಗಳು ಈ ಕಡೆ ಬರುವುದೇ ಕಷ್ಟ.
ಯಾವ ಅಧಿಕಾರಿನೂ ಬಂದಿಲ್ಲ. ನಿನ್ನೆನೂ ನಿನ್ನೆನೂ ಮಳೆ ಬಂದಿದೆ, ರಾತ್ರಿಯೂ ಮಳೆ ಬಂದಿದೆ. ಬರ ಪೀಡಿತ ತಾಲೂಕಂತ ಘೋಷಣೆ ಮಾಡಿದರು, ಅದಾಗೂ ತಾರತಮ್ಯ ಮಾಡಿದ್ದಾರೆ.
ಒಬ್ಬರಿಗೆ ಒಂದು ಎಕರೆಗೆ ಹದಿನೈದು ಸಾವಿರ ಹಾಕಿದ್ದಾರೆ. ನಮ್ಮ ನಾಲ್ಕು ಎಕರೆ ನೀರಾವರಿ ಇದ್ದರು ಬರೀ ಏಳು ಸಾವಿರದ ಇನ್ನೂರು ಮುನ್ನೂರು ಹಾಕಿದ್ದಾರೆ. ಜಗಳೂರ ಯಾರು ಕೇಳಿರಲ್ಲ ರೈತರನ್ನ ಹೇಳ್ತೀನಿ. ಸರ್ಕಾರ, ಕೇಂದ್ರ ಸರ್ಕಾರ ಹಾಕಿರೋ ದುಡ್ಡನ್ನ ಸರಿಯಾಗಿ ಕೊಡೋಕೆ ಏನಾಗೈತಿ ಇವ್ರಿಗೆ?
ಇತ್ತ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಹಂಪಿಯಲ್ಲಿ ಐತಿಹಾಸಿಕ ಸಾಲು ಮಂಟಪ ಕುಸಿದು ಬಿದ್ದಿದೆ. ಮಳೆ ಹೊಡೆತಕ್ಕೆ ರಥಬೀದಿಯಲ್ಲಿನ ಸಾಲು ಮಂಟಪದ ಕಂಬಗಳು ಉರುಳಿವೆ. ಮಂಟಪದ ಸುತ್ತ ಮಳೆ ನೀರು ಸಂಗ್ರಹ ಆಗ್ತಿದ್ದಂತೆ ಎಂಟು ಕಂಬಗಳ ಕಲ್ಲಿನ ಮಂಟಪ ಕುಸಿದಿದೆ. ಮುಂಗಾರು ಪೂರ್ವ ಮಳೆ ರಾಜ್ಯವನ್ನೇ ಆವರಿಸಿದ್ದು, ಕಳೆದ ವರ್ಷದ ಬರದಿಂದ ಕಂಗಾಲಾಗಿದ್ದ ರೈತರು ಮಳೆಯಿಂದ ಖುಷಿಯಾಗಿದ್ದಾರೆ. Bureau report, T V nine.